ಅಕಾಲಿಕವಾಗಿ ಮರಣವನ್ನಪ್ಪಿದ ಎತ್ತಿನ ಕಳೇಬರದ ಮುಂದೆ ಕಣ್ಣೀರಿಡುತ್ತಿರೋ ಮಹಿಳೆಯರು. Muslim ಧರ್ಮೀಯ ರೈತ ಸಾಕಿದ ಎತ್ತಿಗೆ ಹಿಂದೂ ಸಂಪ್ರದಾಯದಂತೆ ಅಂತ್ಯಕ್ರಿಯೆ. ಅಗಲಿದ ರಾಜ ಹನುಮ ಜೋಡೆತ್ತುಗಳ ಸವಿ ನೆನಪಿಗೆ ದೇವಸ್ಥಾನ ನಿರ್ಮಿಸಲು ನಿರ್ಧಾರ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಹಾಲಟ್ಟಿ ಬಡಾವಣೆಯ ರೈತ ತಾಜುದ್ದೀನ ಜಾಡವಾಲೆ ಎಂಬುವವರು ಸಾಕಿದ್ದ ಹನುಮ ಹೆಸರಿನ ಎತ್ತು ಶುಕ್ರವಾರ ಅಕಾಲಿಕ ಮರಣ ಹೊಂದಿದ್ದು, ಇದರ ಅಂತ್ಯಕ್ರಿಯೆಯನ್ನು ಹಿಂದೂ ಧರ್ಮದ ವಿಧಿವಿಧಾನಗಳಂತೆ ನೆರವೇರಿಸಲಾಯಿತು.
ನಮಃ ಶ್ರೇಷ್ಠಾಯ ನಮಃ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮಃ ಬಲವಿಕರಣಾಯ ನಮಃ ಬಲಾಯ ನಮಃ ಬಲಪ್ರಮಥನಾಯ ನಮಃ ಸರ್ವಭೂತದಮನಾಯ ನಮಃ ಮನೋರ್ಮಣಾಯ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
22 ವರ್ಷಗಳ ಹಿಂದೆ ಮಹಾರಾಷ್ಟ್ರದ ಕರಸುಂಡಿ ಗ್ರಾಮದಿಂದ ಇದೀಗ ಅಗಲಿದ ಎತ್ತು ಸೇರಿದಂತೆ 2 ಎತ್ತುಗಳನ್ನು ಖರೀದಿಸಿ ತರಲಾಗಿತ್ತು. ಒಂದಕ್ಕೆ ರಾಜ ಎಂತಲೂ ಇನ್ನೊಂದು ಎತ್ತಿಗೆ ಹನುಮ ಎಂತಲೂ ಹಿಂದೂ ಧರ್ಮದ ಹೆಸರುಗಳನ್ನು ನಾಮಕರಣ ಮಾಡಿದರು. ಇವುಗಳಿಂದಲೇ ತಮ್ಮ 5.5 ಎಕರೆ ಜಮೀನಿನಲ್ಲಿ ತಾಜುದ್ದೀನ್ ಕೃಷಿ ಮಾಡಿಕೊಂಡು ಉಪಜೀವನ ಸಾಗಿಸುತ್ತಿದ್ದರು. 2.5 ವರ್ಷಗಳ ಹಿಂದೆ ಅಂದರೆ 2022ರ ಸೆಪ್ಟೆಂಬರ್ನಲ್ಲಿ ರಾಜ ಎತ್ತು ಕ್ಯಾನ್ಸರ್ ಹುಣ್ಣಿನಿಂದ ಸಾವನ್ನಪ್ಪಿತು. ಹಿಂದೂ ಧರ್ಮದ ವಿಧಿವಿಧಾನಗಳಂತೆ ಅಂತ್ಯಕ್ರಿಯೆ ಮಾಡಲಾಗಿತ್ತು. ಇದೀಗ ಹನುಮ ಎತ್ತನ್ನು ಜಾಡವಾಲೆ ಕುಟುಂಬ ಹಿಂದೂ ಧರ್ಮದ ವಿಧಿವಿಧಾನಗಳಂತೆ ಅಂತ್ಯಕ್ರಿಯೆ ಮಾಡಲಾಯಿತು. ರಾಜ ಎತ್ತಿನ ಜೊತೆಗಾರ ಹನುಮ ಎತ್ತು ಕಳೆದುಕೊಂಡ ಜಾಡವಾಲೆ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು.
ಗಟ್ಟಿ 2 ದಿವಸ ಮಡಿ ಹಚ್ಚಿರ್ಲ.
ರೈತ ತಾಜುದ್ದೀನ್ ಜಾಡವಾಲೆ ಇವರ ತಾಯಿ ಲಾಲಬಿ, ಪತ್ನಿ ಮೊಹಬ್ಬತ್, ಮಕ್ಕಳಾದ ತಂಜಿಲಾ, ತನ್ವೀರಾ, ಇಬ್ರಾಹಿಂ ಅಗಲಿದ ಎತ್ತನ್ನು ಅಪ್ಪಿಕೊಂಡು ಅತ್ತಿದ್ದೇ ಅತ್ತಿದ್ದು. ಮೂಕ ಪ್ರಾಣಿಯಾದ್ರೂ ಕುಟುಂಬದ ಸದಸ್ಯನನ್ನೇ ಕಳೆದುಕೊಂಡಷ್ಟು ದುಃಖ ಮನೆ ಮಾಡಿತ್ತು. ಎತ್ತು ಇಲ್ಲದೆ ಕೊಟ್ಟಿಗೆ ಖಾಲಿಯಾಗಿದೆ. ಹನುಮನೊಂದಿಗೆ ಜೊತೆಯಾಗಿದ್ದ ಅರಣ್ಯ ಎತ್ತು ಮೇವು ತಿನ್ನಲಿಲ್ಲ, ನೀರು ಕುಡಿಲಿಲ್ಲ ಅಂದ್ರೆ ಮನುಷ್ಯನಿಗಿಂತ ಪ್ರಾಣಿಗಳು ಅದೆಷ್ಟು ಮೇಲು ಎಂಬುದಕ್ಕೆ ಇದು the best example.
ಅಗಲಿದ ಎತ್ತಿಗೆ ಮಹಿಳೆಯರು ಹೂ ಹಾಕಿ ಕುಂಕುಮ ಇಟ್ಟು ಪೂಜಿಸಿದ್ರು, ಆರತಿಯನ್ನು ಬೆಳಗಿದ್ರು, ನಮಿಸಿದ್ರು. ಮನೆಯ ಕೊಟ್ಟಿಗೆಯಲ್ಲಿ ಇಷ್ಟೆಲ್ಲ ಆದ ಮೇಲೆ ಜೆಸಿಬಿ ಮೂಲಕ ಎತ್ತಿನ ಕಳೇಬರವನ್ನು ಸಮಾಧಿ ಮಾಡಲು ತೋಟದ ಬದಯವಿಗೆ ತೆಗೆದುಕೊಂಡು ಹೋದರು. ಜೆಸಿಬಿ ಮೂಲಕ ತೋಡಿದ ಗುಂಡಿ ಬಳಿಯಲ್ಲಿ ಕೆಲಕಾಲ ಎತ್ತಿನ ಕಳೇಬರ ಇರಿಸಿ ಮತ್ತೆ ಮಹಿಳೆಯರು ಪೂಜಿಸಿದ್ರು. ತಾಜುದ್ದೀನ್ ಸೇರಿದಂತೆ ಇಡೀ ಕುಟುಂಬವೇ ಕಣ್ಣೀರಾಯಿತು. ಹಿಂದೂ ಧರ್ಮದ ವಿಧಿವಿಧಾನಗಳಂತೆ ಅಂತ್ಯಕ್ರಿಯೆ ಮಾಡಲಾಯಿತು.
ಆಶೆಪಾಶೆಗಳಿಂದ ಬಹುದೂರ ನೀ ದೋಷ ಮಾಡಿದೆ ಘೋಷರಹಿತ ಧರ್ಮದಾಸಾರ. ಬೇಸರಿಲ್ಲದೆ ಭಕ್ತರಿತಕ್ಕೆ ದೇಶ ತಿರುಗಿದ ಬಿಡದೆ ಧೀರ. ವಾಸಿಸಿದೆ ಹುಕ್ಕೇರಿಪುರದಲ್ಲಿ ಹಿರೇಮಠದಲ್ಲಿ ನೀನು ಪ್ರಭುವರ. ಮಂಗಲಂ ಶ್ರೀ ಗುರುವೇ ಗುರು ಶಾಂತ ಮಹಾಮಹಿಮವಂತ ಮಂಗಲ.
ಇದು ಕೇವಲ ಎತ್ತುಗಳಾಗಿರಲಿಲ್ಲ, ಮಕ್ಕಳಂತೆ ಸಾಕಿದ್ರು. ಅಗಲಿದ ರಾಜ ಹನುಮರ ನೆನಪು ಸ್ಥಿರವಾಗಿರಬೇಕು, ಹಾಗಾಗಿಯೇ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಲಾಗುವುದು ಎಂದು ಎತ್ತುಗಳ ಮಾಲೀಕ ತಾಜುದ್ದೀನ್ ಹೇಳಿದ್ರು.
ಈಗ ಸರ್ ಭಾಳ ಅಂದ್ರೆ ಭಾಳ ದುಡ್ದವ್ರು ಸರ್. 27ನೇ ವರ್ಷ ಆಯ್ತು ರೀ ಸರ್. ಈಗ ಬಿದ್ದು ಒಂದು 16 ದಿನ ಆಯ್ತು ರೀ, ನೆಲ ಹಿಡ್ದೈತೆ ರೀ. ಪೂರಾ ಥರದ ಎಷ್ಟು ವ್ಯವಸ್ಥೆ ಮಾಡೋದು ಅಷ್ಟು ಮಾಡಿದ್ರು ಸರ್. ಇವತ್ತು ಸರ್ ಜೀವ ಇವತ್ತು ದೇವ್ರಿಗೆ ಇದಾದ್ರಿ ಸರ್.
ಏನು ಹೆಸರು ಇಟ್ಟಿದ್ರಿ ಏನೇನು?
ಹನುಮಂತ್ ಸರ್, ಹನುಮ್ಯಾ ಅಂತ ಹೆಸರು ಇಟ್ಟಿದ್ರು ಸರ್.
ಹ್ಞೂ. ಹ್ಞೂ.
ಭಾಳ ಅಂದ್ರೆ ಭಾಳ ಹೆಚ್ಚಿಂದ್ರಿ ಸರ್ ಎತ್ತರ.
ಹ್ಞೂ.
ಇವರು ದೇವಸ್ಥಾನ ನಿರ್ಮಾಣ ಮಾಡಿದ್ದಲ್ಲಿ ಕೈಲಾದಷ್ಟು ಸಹಾಯ ಮಾಡಲಾಗುವುದಾಗಿ ಸ್ಥಳೀಯ ಪ್ರಾಣಿ ಪ್ರೇಮಿ ವೀರೇಶ ಹಂಪಣ್ಣವರ ಹೇಳಿದ್ರು.
ನಾನು ಇಲ್ಲಿ ವಿದ್ಯಾನಗರದಾಗ ಬಂದಾಗ ನಾನು ಬಂದು 25 ವರ್ಷ ಆಯ್ತು ಸರ್. ಆವಾಗ ಈ ಹೋರಿಗಳು ಇವ್ರ ಫಾದರ್ ಅಂದರೆ ತಾಜುದ್ದೀನ್ ಅವ್ರ ಫಾದರ್ ಹೋರಿಗಳು ತಂದಿದ್ದರು. ಅವಾಗ ಇಷ್ಟೇ ಇಷ್ಟೇ ಕೂಡಿದ್ವು ಈ 25-26 ವರ್ಷದಿಂದ. ಅವತ್ತಿಂದ ಇಲ್ಲಿವರೆಗೆ ಅವರು ಅವರ ತಮ್ಮ ಸ್ವಂತ ಮಕ್ಕಳಂಗೆ ಜೋಪಾನ ಮಾಡಿ ಇಟ್ಕೊಂಡಾರೆ. ಇಷ್ಟು ದುಡ್ದವಲ್ರಿ ಅವರು. ಮನೆತನ ಹೇಳ್ಬೇಕು, ಏಳಿಗೆ ಆಗಬೇಕಾದ್ರೆ ಇವೇ ಕಾರಣ. ಈಗ 2-3 ವರ್ಷದಿಂದ ಅದು ಒಂದು ತೀರ್ಕೊಂತು, ಅಲ್ಲಿ ಅದನ್ನು ಮಣ್ಣು ಮಾಡ್ಯಾರ, ಈಗ ಇಲ್ಲಿ ಮಾಡ್ಯಾರ. ಅವ್ರು ಹಿಂದೂ ಧರ್ಮ ಪ್ರಕಾರ, ಅವ್ರು Muslim ಆದ್ರೂ ಹಿಂದೂ ಧರ್ಮ ಪ್ರಕಾರನ ಅವರು ಈಗ ಅಂತ್ಯ ಸಂಸ್ಕಾರ ಮಾಡಿ ಇಲ್ಲೇ ಒಂದು ಗುಡಿ ಕಟ್ಟಬೇಕಂತ ಅವ್ರದ್ದು ವಿಚಾರ ಐತಿ. ನಮ್ಮ ಸಹಾಯ ಬೇಕಾದ್ರೂ ನಾನು ಅವ್ರಿಗೆ ಕೊಡ್ಲಿಕ್ಕೆ ಸಾಧ್ಯತೆ ಐತಿ.
ಇನ್ನು ಸ್ಥಳೀಯರಾದ ರವೀಂದ್ರ ಬಾವಿಮನಿ ಮಾತನಾಡಿ, ಹಿಂದೂ ಧರ್ಮದ ಹೆಸರುಗಳನ್ನು ಎತ್ತುಗಳಿಗೆ ಇಟ್ಟಿದ್ದು ಅಲ್ಲದೆ ಹಿಂದೂ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ಮಾಡಿದ್ದು ಧರ್ಮ ಸಹಿಷ್ಣುತೆಗೆ ನಿದರ್ಶನವಾಗಿದೆ ಎಂದು ಹೆಮ್ಮೆ ಪಟ್ಟರು.
ತಾಜುದ್ದೀನ್ ಅಂತ ಹೇಳಿಬಿಟ್ಟು ಇವರೆಲ್ಲ ಇವತ್ತು ಒಂದು ಏನಾಯ್ತು ಅಂತಂದರೆ, ಸುಮಾರು ವರ್ಷಗಳಿಂದ ಒಂದು ಮಕ್ಕಳಿಗಿಂತ ಹೆಚ್ಚಿನ ಪ್ರೀತಿಯಿಂದ ಬೆಳೆಸಿರ್ತಕ್ಕಂಥ ಎತ್ತು ಇವತ್ತು ಅದು ತೀರ್ಕೊಂಡ ಕಾರಣಕ್ಕಾಗಿ ಎರಡೂ ಎತ್ತುಗಳನ್ನು ಇಲ್ಲೇ ಒಂದು ಅದನ್ನೇನು ಮಾಡಪ್ಪ ನಾವು ವಿಧಿವಿಧಾನ, ಹಿಂದೂ ವಿಧಿವಿಧಾನ ಪ್ರಕಾರ ಅದೊಂದು ಕಾರ್ಯ ಮುಗಿಸಿದಾರೆ. ಶ್ರಾವಣ ಮಾಸದಲ್ಲಿ ಅದಕ್ಕೆ ಒಂದು ಗುಡಿ ಕಟ್ಟಿ ಪ್ರತಿ ಸೋಮವಾರ ಅದನ್ನು ಪೂಜೆ ಮಾಡುವಂಥ ಒಂದು ಕೆಲಸ ಮಾಡಿದ್ದಾರೆ. ಇದು ಎಲ್ಲರಿಗೂ ಒಂದು ಮಾದರಿಯಾಗುವಂಥ ಮಾಡಿದ್ದಾರೆ. ಅದರಿಂದ ನಮಗೂ ಕೂಡ ಆದ್ರೂ ಈ ಒಂದು ಕಾರ್ಯಕ್ರಮದಾಗ ಪಾಲ್ಗೊಳ್ಳೋದು ನಮ್ಗೆ ಭಾಳ ಸಂತೋಷ ಅನಿಸ್ತು. ಅದ್ರ ಜೊತೆ ದುಃಖನೂ ಐತಿ. ಯಾಕಂದ್ರೆ ಇವತ್ತು ಬಸವಣ್ಣವರು ಅಂತಂದು ಹೇಳಿ ನಾವು ಏನು ಪೂಜೆ ಮಾಡ್ತೀವಲ್ಲ, ಅವುಗಳನ್ನ ಇವರು ಕೂಡ ಈ ರೀತಿ ಮಾಡ್ತಾ ಇದ್ದಾರೆ ಅಂತಂದ ತಕ್ಷಣ ಈ ಜಾಡವಾಲೆ ಕುಟುಂಬಕ್ಕೆ ಆಗಲಿ ಅಥವಾ ಎಲ್ಲ ನಮ್ಮ Muslim ಬಾಂಧವರೆಲ್ಲ ಕೂಡ ಈ ರೀತಿ ಒಂದು ಒಳ್ಳೆ ಸಂಸ್ಕಾರ ಮಾಡಿದಾರೆ ಅನ್ನೋ ಕಾರಣಕ್ಕಾಗಿ ನಾವು ಅವರಿಗೆಲ್ಲರಿಗೂ ನಾವು ಅಭಿನಂದಿಸ್ತೀವಿ.